ಮಳವಳ್ಳಿ: ಹಿಂದುಳಿದ ವರ್ಗಗಳ ಏಳಿಗೆಗಾಗಿ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸಿ ಜಾರಿಗೆ ನೀಡುವ ಮೂಲಕ ಮಾಜಿ ಮುಖ್ಯಮಂತ್ರಿ ದಿ.ದೇವರಾಜು ಅರಸುರವರು ಹಿಂದುಳಿದ ಹರಿಕಾರರಾಗಿ ಈ ವರ್ಗಗಳ ಬೆನ್ನೆಲುಬಾಗಿ ನಿಂತವರು ಎಂದು ತಹಸೀಲ್ದಾರ್ ಡಾಕ್ಟರ್ ಲೋಕೇಶ್ ರವರು ಸ್ಮರಿಸಿದ್ದಾರೆ. ಮಳವಳ್ಳಿ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಬುಧವಾರ ಬೆಳಗ್ಗೆ 11 ಗಂಟೆ ಸಮಯದಲ್ಲಿ ಆಯೋಜಿಸಿದ್ದ ದಿ.ದೇವರಾಜು ಅರಸುರವರ 110ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಮ್ಮ ದಿಟ್ಟ ಆಡಳಿತದ ಮೂಲಕ ಹಲವಾರು ಕ್ರಾಂತಿಕಾರಿ ಯೋಜನೆಗಳ ಮೂಲಕ ನಾಡಿನ ಅಮೂಲಾಗ್ರ ಅಭಿವೃದ್ಧಿಗೆ ಬುನಾದಿ ಹಾಕಿಕೊಟ್ಟ ದೇವರಾಜು ಅರಸುರವರು ಈ ನಾಡು ಕಂಡ ಅಪ್ರತಿಮ ಮುಖ್ಯಮಂತ್ರಿಗಳಲ್ಲಿ ಒಬ್ಬರು ಎಂದು ಬಣ್ಣಿಸಿದ್ರು. ಹಿಂದುಳಿದ ವರ್ಗಗಳ ಆಯೋಗ ರಚಿಸಿ ಆ ಮೂಲಕ ಯಾವುದೇ ಸರ್ಕಾರಿ ಯೋಜನೆ ಅನುದಾನ ಬಳಕೆಯಲ್ಲಿ ಹಿಂದುಳಿದ ವರ್ಗಗಳಿಗೆ ಇಂತಿಷ್ಟು ಮೀಸಲಾತಿಯನ್ನ ಪ್ರಪ್ರಥಮವಾಗಿ ಜಾರಿಗೆ ತಂದಿರುವುದು ಅವರ ದೂರದೃಷ್ಟಕ್ಕೆ ಸಾಕ್ಷಿ ಎಂದು ಹೇಳಿದರು. ಮಾಜಿ ಪುರಸಭಾ ಅಧ್ಯಕ್ಷರಾದ ದೊಡ್ಡಯ್ಯ ಮಾತನಾಡಿ, ಭೂ ಸುಧಾರಣೆ, ಜೀತ ಪದ್ಧತಿ ನಿಷೇಧ ಜೊತೆಗೆ 20 ಅಂಶಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತಂದ ದೇವರಾಜು ಅರಸುರವರ ಕಾಲದಲ್ಲಿ 1973ರಲ್ಲಿ ಕರ್ನಾಟಕ ಎಂದು ನಾಮಕರಣ ಮಾಡಿದ್ದು ಅವರ ದಿಟ್ಟ ಕ್ರಮಗಳಿಗೆ ಸಾಕ್ಷಿ ಎಂದು ತಿಳಿಸಿದರು. ಇದಕ್ಕೂ ಮೊದಲು ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಗಣ್ಯರು ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಚ್ ಮಲ್ಲಿಕಾರ್ಜುನಯ್ಯ, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಬಿಸಿ ರೇಖಾ ಮತ್ತಿತರರು ಹಾಜರಿದ್ದರು.
ವಿಚಾರ ಏನಂತಂದರೆ, ಹಿಂದುಳಿದ ವರ್ಗಗಳ ಹರಿಕಾರ ನಾಯಕರಾದಂತಹ ಈ ರಾಜ್ಯ ಕಂಡ ಅತ್ಯುನ್ನತ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾದಂತಹ ದಿವಂಗತ ದಿ.ದೇವರಾಜ ಅರಸು ಅವರ 110ನೇ ಜನ್ಮದಿನ. ಈ ದಿನದ ಶುಭಾಶಯಗಳನ್ನ ತಮಗೆ ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ಹಿಂದುಳಿದವರಿಗೆ ಒಂದು ಧ್ವನಿಯಾಗಿ, ಬೆನ್ನೆಲುಬಾಗಿ, ಅವರ ಏಳಿಗೆಗಾಗಿ ವಿವಿಧ ಸರ್ಕಾರದ ಕಾರ್ಯಕ್ರಮಗಳನ್ನು ರೂಪಿಸಿ ಯೋಜನೆಗಳನ್ನು ಹಾಕ್ಕೊಂಡು ಹಿಂದೆಂದೂ ಕಂಡರಿಯದಂತಹ ಕೆಲವೊಂದು ಬದಲಾವಣೆಗಳನ್ನು ಮಾಡಿ, ಅದು ವಿದ್ಯೆಯಲ್ಲಿರ್ಬೋದು, ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಭೂಮಿ ಹಂಚಿಕೆಯಲ್ಲಿರ್ಬೋದು, ರಿಸರ್ವೇಷನ್ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಯಾವ ರೀತಿ ಸರ್ಕಾರದಿಂದ ಬೆಂಬಲ ಕೊಟ್ಟು ಸಾಮಾಜಿಕವಾಗಿ ಎಲ್ಲ ಜನತೆಯ ಜೊತೆಯಲ್ಲಿ ಮೇನ್ ಸ್ಟ್ರೀಮ್ ಅಂತ ಕರಿತೀವಿ, ಹಾಗೆ ಬದುಕಕ್ಕೆ ದಾರಿ ಮಾಡಿಕೊಡ್ತಕ್ಕಂತಹ ಕೆಲಸವನ್ನು ಅವರು ಮಾಡಿದ್ದಾರೆ. ಅದು ಅವತ್ತಿನ ಮಟ್ಟಿಗಲ್ಲ, ಇವತ್ತಿಗೂ ಪ್ರಸ್ತುತ, ಮುಂದೆಗೂ ಇರ್ತಕ್ಕಂಥ ದೊಡ್ಡ ಬುನಾದಿಯನ್ನು ಹಾಕೊಟ್ಟಿರೋದು.
ಅಷ್ಟೇ ಅಲ್ಲ, ಹಿಂದುಳಿದ ವರ್ಗಗಳ ಆಯೋಗವನ್ನು ರಚಿಸಿದಾಗ ಅವರ ಪಾತ್ರ ಯಾವ ರೀತಿ ಅಂತ ಕಂಡುಬರುತ್ತೆ. ಈಗ ನೋಡ್ಬೋದು ತಾವೆಲ್ಲ, ಸರ್ಕಾರದಿಂದ ಏನೇ ಒಂದು ಸ್ಕೀಮ್ಸ್ ಬಂದ್ರೆ ಹಿಂದುಳಿದ ವರ್ಗಗಳ ಪಾಲು ಎಷ್ಟಿದೆ, ಸರ್ಕಾರದ ಬಜೆಟ್ ಎಷ್ಟಿದೆ, ಸೊ ಅದರಲ್ಲೆಲ್ಲ ಯಾವ ರೀತಿ ಪ್ರಯೋಜನ ಪಡ್ಕೋಬೇಕು. ಒಂದು ಹಾಸ್ಟೆಲ್ ಇರ್ಬೋದು, ಸಿವಿಲ್ ಸರ್ವಿಸ್ ಎಕ್ಸಾಮಿಗೆ ಅವರು ಅದರಿಂದ ಉಪಯೋಗ ಪಡ್ಕೊಂಡು ಆಫೀಸರ್ಸ್ ಆಗಿರ್ಬೋದು, ಅಥವಾ ಯಾವುದೇ ಒಬ್ಬರು ಸ್ವಲ್ಪ ವಿದ್ಯೆ ಕಲಿತ ದುಡಿಮೆಗೋಸ್ಕರ ಕೆಲಸಕ್ಕಾಗಲಿ, ಒಂದು ಟ್ಯಾಕ್ಸಿ ಕಾರಿಂದ ಹಿಡಿದು ಬೇಕಾದಷ್ಟು ಎಕ್ಸಾಂಪಲ್ಸ್ ಕೊಡ್ಬೋದು. ಆ ಎಲ್ಲ ವಿಚಾರಗಳಲ್ಲಿ ಅವರ ಪಾತ್ರವನ್ನು ನಾವು ಕಾಣ್ಬೋದು. ಸೊ ಈ ದಿನ ಅವ್ರನ್ನ ಸ್ಮರಿಸ್ಕೊಂಡು ಅವರ ಆದರ್ಶವನ್ನು ಅಡಾಪ್ಟ್ ಮಾಡಿಕೊಂಡು ಮುನ್ನಡೆಯೋದು ನಮ್ಮ ನಿಮ್ಮೆಲ್ಲರಿಗೂ ಸೂಕ್ತ ಅಂತ ಭಾವಿಸಿ ಮತ್ತೊಮ್ಮೆ ತಮಗೆ ಶುಭಾಶಯ.